ಬದುಕಿನಲ್ಲಿ ಅನುಕೂಲ ಇರುವವರು ಬಿಸಿಲಿರುವಾಗ ಕೊಡೆ ಖರೀದಿಸುತ್ತಾರೆ. ಬದುಕಲು ಅನುಕೂಲವಾಗಲೆಂದು ಕೆಲವರು ಬಿಸಿಲಿನಲ್ಲಿ ನಿಂತು ಕೊಡೆ ಮಾರುತ್ತಾರೆ. ದೈಹಿಕವಾಗಿ ಸಾಯಿಸಲು ಆಯುಧ ಬೇಕು, ಆದರೆ ಮಾನಸಿಕವಾಗಿ ಸಾಯಿಸಲು ಒಂದು ಹರಿತವಾದ ಮಾತು ಸಾಕು. ಇದು ಮೋಸದ ಜಗತ್ತು. ಯಾರನ್ನಾದರೂ ನಂಬುವ ಬದಲು 100 ಬಾರಿ ಯೋಚಿಸು, ಏಕೆಂದರೆ ಇಲ್ಲಿ ಮುಖಕ್ಕಿಂತ ಮುಖವಾಡಗಳೇ ಜಾಸ್ತಿ. ವಿಧಿ ಮುಂದೆ ಎಂಥ ನಿಧಿ ಇಟ್ಟರೂ ಪ್ರಯೋಜನವಿಲ್ಲ. ಬೇಡುವ ಕೈ ದೇವರ ಹತ್ತಿರ ಇರಬೇಕೇ ಹೊರತು ಜನ ಅಥವಾ ಸಂಬಂಧಿಕರ ಹತ್ತಿರ ಅಲ್ಲ. ಅರ್ಥ ಮಾಡಿಕೊಳ್ಳುವ ಮನಸ್ಸೊಂದಿದ್ದರೆ ಎಂತಹ ಪರಿಸ್ಥಿತಿಯಲ್ಲೂ ಜೀವನ ಸುಖಕರವಾಗಿರುತ್ತದೆ. ಕತ್ತಲಿಲ್ಲದೆ ನಕ್ಷತ್ರ ಹೊಳೆಯುವುದಿಲ್ಲ. ಕಷ್ಟಗಳು ಎದುರಿಸದೆ ಸಾಧಕರಾಗಲು ಸಾಧ್ಯವಿಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.